ಹರಕೆ complete ಆಯ್ತಲ್ಲ ಅನ್ನೋದ್ ಕಡೆ ಖುಷಿ.
ಅಪ್ಪ,
ಹ್ಮ್ ದೇವ್ರ ದರ್ಶನ ಅಂತೂ ಸಿಗ್ಲಿಲ್ಲ.
ತುಂಬಾ ಜನ ಅಂತೂ ಕಂಡಿಡ್ದು ಮಾತಾಡ್ತಾರೆ, ಅದೇ ಒಂದು ಖುಷಿ ನಮ್ಗೆ.
ಹಾಯ್, ನಾವಿವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ. ಏನಪ್ಪ ವಿಶೇಷ ಅಂತಂದರೆ, ನಾನು ಒಂದು ಹರಕೆ ಇತ್ತು, ಮೆಟ್ಲಿಗೆ ಕುಂಕುಮ ಹಚ್ಚಿ ಪೂಜೆ ಮಾಡಿಸ್ಬೇಕು ಅಂತ. ಸೊ ಮೆಟ್ಲಿಗೇನೋ ಕುಂಕುಮ ಹಚ್ಚಿದ್ವಿ, ಬಟ್ ದರ್ಶನ ಅಂತೂ ಮಾಡೋಕ್ಕಾಗಿಲ್ಲ. ಯಾಕೆ ಅಂತಂದರೆ ತುಂಬಾ ರಶ್ ಇತ್ತು. ಅಲ್ಲಿ ಹೋಗಿ ಎಷ್ಟೋ ಜನ ಇದ್ದರು, ಬಟ್ ಮೆಟ್ಲು ಹತ್ಬೇಕಾದ್ರೆ ಅಷ್ಟು ಜನ ಅಂತ ಅನ್ನಿಸ್ಲಿಲ್ಲ. ಅಲ್ಲಿಗೆ ಹೋಗಿ ನೋಡಿದ ಮೇಲೇ ಗೊತ್ತಾಗಿದ್ದು ನಮಗೆ ತುಂಬಾ ರಶ್ ಇತ್ತು.
ಲಡ್ಡುವ
ಕಷ್ಟ ಕಣೋದಕ್ಕೆ
ಲಡ್ಡುವ
ಏನು
ಲಡ್ಡುವ.
ಫೈನಲಿ ನಂದಿ ತನಕ ಬಂದ್ವಿ. ಇನ್ನೊಂದು ತ್ರೀ ಹಂಡ್ರೆಡ್ ಮೆಟ್ಲಿರ್ಬೋದಷ್ಟೇ.
ಇನ್ನು ಎಷ್ಟೈತೆ ಕುಂಕುಮ?
ಮತ್ತೊಂದು ತಗೊಂಡೆ ಅಲ್ಲಿ ಮುಗಿಸ್ಬಿಟ್ಟು ಹತ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿದ್ರೆ ಸಾಕು.
ಐಶೋ, ಹೆಂಗ ಅನಿಸ್ತೈತೆ?
ಹಾ, ಖುಷಿ ಆಗ್ತೈತೆ, ನೋಡಿ ಸುಸ್ತೈತೈತೆ.
ಸುಸ್ತಾಗ್ಬಿಡ್ತಾ? ಹಾಂ
ಹರಕೆ complete ಆಯ್ತಲ್ಲ ಅನ್ನೋದ್ ಕಡೆ ಖುಷಿ.
ಅಪ್ಪ, ಆದ್ರೂ ಫುಲ್ ಇದಲ್ವ.
ಹಾಯ್ ಅನ್ನ ಮಗ್ನೆ. ಅಯ್ಯೋ ಮಳೆ ಮಳೆ, ದೇವ್ರ ದರ್ಶನ ಅಂತೂ ಸಿಗ್ಲಿಲ್ಲ. ಅಯ್ಯಪ್ಪ ರಾಮ. ಈಗ ಮುಂದೆನೆ ನಮಸ್ಕಾರ ಮಾಡ್ಕೊಂಡು ಅಲ್ಲೇ ಮಳೆ ಬತ್ತೈತೆ, ಓಡ್ಬೇಕು. ಅನ್ಸುತ್ತೆ ದೇವಸ್ಥಾನಕ್ ಮೆಟ್ಲಕ್ ಕುಂಕುಮ ಹಚ್ಕೊಂಡ್ಬಂದು ದೇವ್ರ ನೋಡದೆ ಹೋಯ್ತಾ ಇದೀವಿ.
ಹಿಡ್ಕಲೆ ಫುಲ್ಲು ರಸ್ಸು.
ಎಷ್ಟು ರಶ್, ಆಶೆ ಮಂಗಳವಾರನೂ ಅಲ್ಲ ಶುಕ್ರವಾರನೂ ಅಲ್ಲ, ಅಷ್ಟು ರಶ್ ಐತಿ ಇವತ್ತು. ಹಾ,
ನಾವು ಕೆಳಗಡೆ ಕಾರ್ನ ಪಾರ್ಕ್ ಮಾಡಿದ್ದಕ್ಕೆ ನಾವು ಆಟೋದಲ್ಲಿ ಮೆಟ್ಲ ಹತ್ರನೇ ಹೋಗ್ಬೇಕಾಯ್ತು, ಪಾದುಕೆ ಹತ್ರ. ಸೊ ಹಾಗೇನೆ ಯಾರು ಯಾರ್ಯಾರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ ಅವರು ಟೂ ತೌಸಂಡು ತ್ರೀ ತೌಸಂಡ್ ಮಾತ್ರ ಟಿಕೆಟ್ ತಗೊಂಡ್ರು ಮಾತ್ರ ಹೋಗಿ. ಬೇರೆಯವ್ರಿಗಂತೂ ಹಂಡ್ರೆಡ್ ರುಪೀಸ್ ಟಿಕೆಟ್ಗಂತೂ ತುಂಬಾ ಕ್ಯೂ ಇತ್ತು, ಹೋಗೋಕ್ಕೆ ಆಗಿಲ್ಲ. ಅದಕ್ಕೇ ನಾವು ಈಚೆ ನಮಸ್ಕಾರ ಮಾಡ್ಕೊಬಂದ್ವಿ.
ಅವನು ಇನ್ನೂ ಮದ್ವೆ ಆಗಿಲ್ಲ. ಅವನಿಗೆ ಹುಡುಕಿ ಹುಡುಕಿ ಅವ್ನ್ ಮದ್ವೆ ಮಾಡಿ ಕನ್ಸೆಲ್ಲ ಹೋಗ್ಬಿಡೋದಲ್ಲ ಈಗ ಒಂದ್ ಹತ್ತು ನಿಮಿಷದಿಂದ.
ಹಾಗೆ ನಾವು ಹೋಗ್ತಾ ಇರೋದು ವೇಣುಗೋಪಾಲ್ ಸ್ವಾಮಿ ಬ್ಯಾಕ್ ವಾಟರ್ ಡ್ಯಾಮ್ಗೆ. ತುಂಬಾ ಸಖತ್ತಾಗಿತ್ತು.
ಚೈಲ್ಡು ಬಿಡೋಣ ಮಾಡೋಣ ಬಾಲ.
ಏನ್ ಮಾಡೋದು?
ಹಾಗೆಯೇ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋದಾಗ, ಇಲ್ಲಿ ವೇಣುಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋದಾಗ ತುಂಬ ಜನ ಮಾತಾಡ್ಸಿದ್ರಿ ನೋಡಿ, ಅವರಿಗೆಲ್ಲ ತುಂಬಾ thanks ಅಂತ ಹೇಳ್ತಾ, ಹಾಗೆಯೇ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ನಾನು.
ಎಷ್ಟು ಖುಷಿ ಆಯ್ತಾಯ್ತು ಇಲ್ಲಿಗೆ ಬಂದಿದ್ದಕ್ಕೆ?
ಫುಲ್ ಖುಷಿ ಆಯ್ತೈತೆ.
ಎಷ್ಟು ಜನ ಮಾತಾಡ್ಸಿದ್ರು?
ತುಂಬಾ ಜನ ಅಂತೂ ಕಂಡಿಡ್ದು ಮಾತಾಡ್ಸ್ತಾರೆ, ಅದೇ ಒಂದು ಖುಷಿ ನಮ್ಗೆ.
ಅಲ್ಲ, ಎಷ್ಟು ಜನ ಕಂಡಿಡ್ದು ಮಾತಾಡ್ಸಿದ್ರೆ ನಮ್ಮ ಜೊತೆ ಸೆಲ್ಫಿ ತಗೋತಾರೆ. ಓ, ಎಷ್ಟು ಖುಷಿ ಆಗ್ತಿತ್ತಲ್ವಾ?
ಇನ್ನೇನು ಅದಕ್ಕಿಂತ ಇನ್ನೇನು ಬೇಕು, ಅದೇ ಖುಷಿ.
ಹಂಗೆ ಮೇಂಟೈನ್ ಮಾಡ್ತಾರೆ ಆಯ್ತಾ ಈ ಫಾಲೋವರ್ಸ್ನ.
ಹಾಗೆಯೇ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದೆ ಮನೆಗೇನೆ. ಮನೆಗೆ ಹೊರಡ್ಬೇಕಾದ್ರೆ ಒಂದು ಫೋರ್ ಫೋರ್ ತರ್ಟಿ ಆಗಿತ್ತು ಅನ್ಸುತ್ತೆ. ತುಂಬಾ ಸಖತ್ತಾಗಿತ್ತು. ಹಾಗೆಯೇ ಸಖತ್ ಖುಷಿ ಪಟ್ಟೆ. ಹಾಗೆ ನೀವು ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಲ್ಲಿವರೆಗೂ ನೋಡಿದ್ದಕ್ಕೂ ತುಂಬಾ thanks.